ಎರಡನೇ ಮಾತು ಅವರು ತಂದಿ ಸೇಟು ಒಬ್ಬ ಕಾರ್ಯಕರ್ತರ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಆ ನಂಬಿಕೆ ಮೇಲೆ ನಮ್ಮ ಎನ್ ಆರ್ ಅವರಿಗೆ ನಮ್ಮ ಕಾರ್ಯಕರ್ತರಿಗೆಲ್ಲ ನಂಬಿಕೆ ಏನಂತ ಆದರೆ ಅವ್ರಿಗೆ ಮಂತ್ರಿ ಸ್ಥಾನ ಸಿಕ್ಕತ್ತೆ ಇದು ಏನು ನಾವು ಎರಡನೇ ಮಾತು ಆಡೋಕ್ಕಾಗಲ್ಲ ಇದರಲ್ಲಿ ಅನುಕೂಲವಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಂತ್ರಿ ಆಗುತ್ತೆ ನಮಗೆ ಅದನ್ನು ಏನು ಸ್ಟ್ರೈಕ್ ಆಗಲಿ ತಗೊಂಡು ಕೇಳೋದಿರಲಿ ಏನು ಬೇಕಾಗಿಲ್ಲ ಯಾಕಂತ ಅವ್ರು ಅವರು ಆಸಕ್ಕೆ ಗೆದ್ದಿರೋ ಚೆನ್ನಾರ ಕ್ಷೇತ್ರದಲ್ಲಿ ಜನ ಆಶೀರ್ವಾದ ಮಾಡೋರು ಅವ್ರೆ ಮತ್ತು ನಮ್ಮ ಡಿ ಕೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮೈಸೂರಲ್ಲಿ ಇರೋರು ಅವರು ಮೈಸೂರು ಹಳ್ಳಿ ಸಿದ್ದರಾಮಯ್ಯನವ್ರಿಗೆ ಆಶೀರ್ವಾದ ಮಾಡ್ತಾರೆ ಖರ್ಗೆ ಸಾಹೇಬ್ರನ್ನ ಆಶೀರ್ವಾದ ಮಾಡ್ತಾರೆ ನಂಬಿಕೆ ನಾವು ಏನು ಜಾಸ್ತಿ ಹೋಗಿ ಕೇಳೋದ ಅವಶ್ಯಕತೆ ಇಲ್ಲ ಅಂತ ಏನೋ ಸತಿ ಹೇಳ್ತೀನಿ ನಾನು ಕೇಳೋದ ಅವಶ್ಯಕತೆ ಇಲ್ಲ ಯಾಕಂದರೆ ಅಲ್ಲಿರೋರೆ ಆಶೀರ್ವಾದ ಮಾಡ್ತಾವ್ರೆ ಕಾರ್ಯಕ್ರಮಕ್ಕೆ ಒಳ್ಳೇದಾಗುತ್ತೆ ಅಂತ ಬಿಟ್ಟು ನಾನು ಕೇಳ್ತೀನಿ ಅವರು ಸ್ವಲ್ಪ ಅವರು ಸುಮ್ ಸುಮ್ಮನೆ ಎಲ್ಲ ಮಾಡ್ಕೊಳಕ್ಕೆ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಇದನ್ನ ಬಗ್ಗೆ ನಾನು ಕಾಂಗ್ರೆಸ್ ಪಕ್ಷ ಎಲ್ಲ ಡಿ ಕೆ ಸಾಹೇಬ್ರಿಗೆ ರಿಪೋರ್ಟ್ ಕಳಿಸ್ತೀನಿ ಈ ಥರ ಎಲ್ಲ ಮಾಡಿ ಜನಗಳನ್ನ ತಪ್ಪಾಗಿ ತೋರಿಸೋದು ಅವ್ರು ಸರಿಪಡ್ಕೊಳ್ಳೋಕ್ಕೆ ಎಲ್ಲ ಮಾಡ್ತಾರೆ ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದೀನಿ ಇವತ್ತು ಒಂದು ಕಾರ್ಯಕ್ರಮ ಮಾತು ಹೇಳಿದ್ದೀನಿ ನಾಳೆ ಮಾಡಬೇಡಿ ಅಂತ ನಾನು ಒಬ್ಬ ಬ್ಲಾಕ್ ಅಧ್ಯಕ್ಷ ನಾನು ಇದ್ದೀನಿ ಮತ್ತು ಎನ್ ಆರ್ ಸಿ ಮಂಜಾಣವರಿದ್ದಾರೆ ನಮಗಿಬ್ರಿಗೆ ಯಾರು ಕೇಳಿಲ್ಲ ಈ ಥರ ಎಲ್ಲ ತಪ್ಪಾಗಿ ತಗೊಂಡೋಗಿ ಮಾಡ್ಬೇಕಾದ್ರೆ ಎಲ್ಲ ತಪ್ಪಾಗಿ ಮಾಡ್ತಾವ್ರೆ ಸಾವಿರಿಗೆ ಸಾವಿರ ಡೊನರ್ ಬಂದಿದೆ ಇವ್ರ ಬಗ್ಗೆ ಸಾಯಿಬ್ರಿಗೆ ಆಕ್ಷನ್ ತಗೋಬೇಕು ಯಾಕಂದ್ರೆ ಈಗ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರ ಒಂಥರ ಗುಂಡ ಮುಟ್ತವ್ರೆ ಇದೊಂದು ಬಣ್ಣ ಇನ್ನೊಂದು ಬಣ್ಣ ಮಾಡಿಕೊಂಡು ಇದರಿಂದ ಸಾಯಿಬ್ರಿಗೆ ಧಕ್ಕೆ ಬರಲ್ವಾ ನೋಡಿ ಯಾರು ಬಣ್ಣ ಮಾಡ್ತಾರೆ ಅವ್ರಿಗೆ ತೊಂದರೆ ಆಗೋದು ಸಾವಿರ ಏನು ಅದ್ರ ಬಗ್ಗೆ ಗೊತ್ತೂ ಇಲ್ಲ ಅವ್ರು ಸಾವಿರ ಅದನ್ನ ತಲೆ ಕೆಡಿಸ್ಕೊಡೋಕ್ಕೂ ಇಲ್ಲ ಯಾಕಂತಂದರೆ ಇವರು ಇವರು ಕಾಲು ಸರಿಯಾಗಿ ಮಾಡ್ಕೊಡೋಕ್ಕೆ ಎಲ್ಲ ಇವರು ತಪ್ಪು ಮಾಡಿರ್ತಾರೆ ಆ ತಪ್ಪುಗಳು ಸರಿಯಾಗಿ ಮಾಡ್ಕೊಡೋಕ್ಕೆ ಸು ಸುತ್ತ ಗೊತ್ತವ್ರೆ ಇದೆಲ್ಲ ಅವಕಾಶ ಮಾಡಿ ನಾವು ಇವಾಗ ಸಹೇಬ್ರೂ ಒಂದು ಜವಾಬ್ದಾರಿ ಇದ್ದಾರೆ ಯಾಕಂತಂದ್ರೆ ಪಕ್ಷದಲ್ಲಿ ಅವ್ರು ಎಮ್ ಎಲ್ ಎ ಇರ್ಬೋದು ಆದ್ರೂ ಅವರು ಡಿ ಕೆ ಸಾರು ಅವ್ರಿಗೆ ಒಂದು ಒಂದು ಪೋಸ್ಟ್ ಅಂತ ಕೊಟ್ಟವರು ಮೈಸೂರು ಕ್ಷೇತ್ರ ಆಗಲಿ ಹಾಸನ ಆಗಲಿ ಮಂಡ್ಯ ಡಿಸ್ಟಿಕ್ ಆಗಲಿ ಇದಕ್ಕೆಲ್ಲ ಅವರು ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷ ಆಗಾರೆ ಅವ್ರಿಗೆ ಅವರೇ ಅವ್ರಿಗೆ ಅಂತ ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ ಯಾಕಂತ ಹೇಳಿದ್ರೆ ಅವ್ರಿಗೆ ಧಕ್ಕೆ ಆಗೋದು ಜಾಗದಲ್ಲಿ ಪಕ್ಷಕ್ಕೆ ಧಕ್ಕೆ ಆಗಂಗೆ ಅದ್ರ ನಾನು ವೀಸೆಂಟ್ ಅವ್ರಿಗೆ ಧಕ್ಕೆ ಆಗೋಲ್ಲ ಅದು ಪಕ್ಷಕ್ಕೆ ಧಕ್ಕೆ ಆಗಂಗೆ ಅವರು ಅದಕ್ಕೆ ಇದಕ್ಕೆ ಸಾವಿರದ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ನಾನು ಹೇಳ್ತೀನಿ ಯಾಕಂತೇಳಿ ಇವತ್ತು ಇದು ನಡೆದಿದೆ ನಾಳೆ ಬೇರೆ ಹತ್ರ ನಡೆದಿದೆ ಸಹೇಬ್ರ ಮಿನಿಸ್ಟರ್ ಆಗ್ಬಿಟ್ಮೇಲೆ ಅವ್ರ ಸುತ್ತ ಎಲ್ಲ ತಿರ್ಗ ಇಲ್ದಿರೋ ಕೆಲಸ ಮಾಡಕ್ಕೂ ರೆಡಿ ಇರ್ತಾರೆ ಜನ ಆತರ ಆಗಕ್ ಕೊಡಲ್ಲ ಆಗಕ್ಕೂ ಇಲ್ಲ ಆತರ ಆತರ ಮಾಡಿರೋರಿಗೆ ನಾವು ಇಮಿಡಿಯೇಟ್ ಏನ್ ಆಕ್ಷನ್ ತಗೋಬೇಕು ತಗೋತೀವಿ ಈಗ ಅಜಿತ್ ಸೇಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೈಯದ್ ಇಕ್ಬಾಲ್ ಇದ್ದಾಗ ಎಸ್ ಸಿ ಅವರು ನಿಮ್ಮ ಅನುಮತಿ ಪಡೆದು ಮಾಡ್ಬೇಕಿತ್ತರ ಅಂತ ಹೌದು ಅವ್ರು ಕೇಳಿಲ್ಲ ಏನಿಲ್ಲ ನನ್ಗೆ ಏನೋ ಒಂದ್ಸತಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು ನಾನು ಹೈದರಾಬಾದಲ್ಲಿ ಇದ್ದೆ ರೆಸ್ಪೆಕ್ಟ್ ಮಾಡಕ್ಕೆ ಎಲ್ಲಾರಿಗೂ ಅನುಕೂಲ ಮಾಡಿಕೊಳ್ಳೇಬೇಕು ಮಾಡಿ ಕೇಳಿ ಸ್ಯಾಬ್ರಿಗೆ ಕೇಳಬೇಕು ದೊಡ್ಡವ್ರ ದೊಡ್ಡ ಲೀಡರ್ ಹತ್ರ ಹೇಳಬೇಕು ಆ ಮಾಹಿತಿ ಗೊತ್ತಾಗಲಿ ಹೇಳಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ ಆದರೆ ಈ ಥರ ಇವತ್ತು ಮಾಡೋರಲ್ಲ ಆ ಥರ ಮಾಡಿ ಅಂತ ನಾನು ಏನು ಅದಕ್ಕೆ ಕೊಟ್ಟಿಲ್ಲ ನಾನು ಒಬ್ಬನೇ ಇಲ್ಲ ಅದಕ್ಕೆ ಎನ್ ಆರ್ ಚಿತ್ರದಲ್ಲಿ ಇಬ್ಬರು ಅಧ್ಯಕ್ಷ ಇದ್ದೀವಿ ನಾವು ಮಂಜಾಣನಿದ್ದಾರೆ ನನ್ಕಿಂತ ಸೀನಿಯರು ನಾನು ಇದ್ದೀನಿ ಹೇಳ್ಬಿಟ್ಟು ಮಾಡಬೇಕಾಯ್ತು ಯಾರು ಗಮನಕ್ಕೂ ಇಲ್ಲ ನಮ್ಮ ಎನ್ ಆರ್ ಚಿತ್ರ ಜನಕ್ಕೆ ದಾರಿ ತೋರಿಸೋದು ಎಲ್ಲ ಒಂದು ಕಡೆ ನಡೀತಾ ಐತೆ ಈ ತರ ಎಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ಎಲ್ಲ ಜೊತೆಲಿ ಇರ್ಬೇಕು ಅಂತ ಒಬ್ಬ ಬ್ಲಾಕ್ ಅಧ್ಯಕ್ಷನ್ಗೆ ನಮ್ ಮಜಿಸ್ಟ್ರೇಟ್ ಬ್ಲಾಕ್ ಅಲ್ಲಿ ಇರೋರು ನನ್ ಕೇಳ್ಬೇಕು ನನ್ ಕೇಳಿಲ್ಲ ಇವಾಗ ನಾನು ಯಾಕೆ ಕೊಡ್ಬೇಕು ನಾನು ಎಲ್ಲಿ ಕೊಡ್ಬೇಕು ಅಲ್ಲಿಗೆ ಕೊಡ್ತೀನಿ ರೈಟಿಂಗ್ ಅಲ್ಲಿ ಕೊಡ್ತೀನಿ ನಮ್ಮ ಮೈಸೂರಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ ಮೂರ್ತಿ ಅಣ್ಣ ಆರ್ ಮೂರ್ತಿ ಹಣ ಅವ್ರಿಗೊಂದು ನೆಟ್ ಕೊಡ್ತೀನಿ ನಂದಿಸೇಟ್ ಸಾಹಿಬ್ರಿಗೊಂದು ನೆಟ್ ಕೊಡ್ತೀನಿ ಡಿ ಟಿ ಅವ್ರಿಗೆ ಕೊಡ್ತೀನಿ ಈ ಇತರ ಎಲ್ಲ ಮಾಡ್ತಾವ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೂ ಎಲ್ಲೋ ಒಂದ್ ಕಡೆ ಧಕ್ಕೆ ಆಗುತ್ತೆ ಈ ತರ ಎಲ್ಲಾ ನಡೀತಾ ಇತೆ ಇಲ್ಲಿ ಬಂದು ರಾಜಕೀಯ ಮಾಡ್ತಾವ್ರೆ ಈ ಥರ ಎಲ್ಲ ಆಗಬಾರ್ದು ಇದಕ್ಕೆ ನೀವು ದಯವಿಟ್ಟು ಇದನ್ ಬಗ್ಗೆ ಏನು ಕರ್ಮ ತಗೋಬೇಕು ತಗೊಳ್ಳಿ ಅಂತ ಹೇಳ್ತೀನಿ ನಾವು ಯಾಕಂತ ಹೇಳಿದ್ರೆ ಇದೀವಿ ಇದೈತು ಜನ ಇನ್ನೂ ಜಾಸ್ತಿ ಆಗುತ್ತೆ ಆಗ್ಬಾರ್ದು ಅಂದ್ರೆ ಇವಾಗೆಲ್ಲ ಮಾಡ್ಬೇಕು ಸರಿಪಡಿಸ್ಕೋಬೇಕು ನಾವು ಅಂದರೆ ಈಗ ನಿಮ್ಮ ಅನುಮತಿ ಇಲ್ಲದೆ ಏನು ಕಾರ್ಯಕ್ರಮ ಮಾಡಿದ್ದಾರೆ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳಿ ಅಂತ ನೀವು ಪತ್ರ ಬರೀತೀರಿ ಬರಿತೀನಿ ಹಂಡ್ರೆಡ್ ಪರ್ಸೆಂಟ್ ಬರೀತೀನಿ ಯಾಕಂತ ಹೇಳಿದ್ರೆ ನನ್ನ ಮೇಲೆ ಏನು ಇದಾರಲ್ಲ ನನಗೂ ಜವಾಬ್ದಾರಿ ಕೊಟ್ಟವ್ರೆ ನಾನು ಒಬ್ಬ ಜವಾಬ್ದಾರಿ ಮನ್ಸಾನೆ ನನ್ಕಿಂತ ಮೇಲೆ ಯಾರು ಜವಾಬ್ದಾರಿ ಇದಾರೆ ಅವ್ರು ಕೊಡ್ತೀನಿ ನಾನು ಅದು ಪಾರ್ಟಿ ಏನ್ ಕರ್ಮ ತಗೋದ್ ತಗೊಳ್ಳಿ ಅದನ್ನ ಬಗ್ಗೆ ನಮ್ದು ಎರಡೇ ಮಾತಿಲ್ಲ ಆದ್ರೆ ನಾನು ರೈಟಿಂಗ್ ಅಲ್ಲಿ ಕೊಡ್ಬೇಕು ಕೊಡ್ತೀನಿ ನನಗೆ ಏನ್ ಕೆಲಸ ಕೊಡ ನೇರವಾಗಿ ಹೇಳೋರ ಮನೆ ಡಿ ಕೆ ಕೆಲಸ ಮಾಡಲ್ಲ ಓಡ್ಚಾರ್ದು ಅದನ್ ಬಗ್ಗೆ ನಾನು ಆಚೆ ಅಂತ ಗೊತ್ತೇನೆ ಅಂತ ನನ್ನತ್ರ ವಿಡಿಯೋ ಐತೆ ಅದು ಬ್ಲಾಕ್ ಪ್ರೆಸಿಡೆಂಟ್ ಆಗ್ಲಿ ಕಾರ್ಯಕರ್ತರಾಗ್ಲಿ ಯಾರು ತಗೊಳಲ್ಲ ಅವ್ರಿಗೆ ತಗ್ ಬಿಸಾಕಿ ಅಂತ ಹೇಳೋ ಕೆಲಸ ಬಿಟ್ಬಿಟ್ಟು ಇಲ್ದಿರೋದ್ ಕೆಲಸ ಮಾಡೋದು ಎಲ್ಲ ಒಂದ್ ಕಡೆ ತಪ್ಪು ನಮ್ಗೆ ಏನ್ ಜವಾಬ್ದಾರಿ ಕೊಟ್ಟರು ಆ ಕೆಲಸ ಮಾಡ್ಬೇಕು ನಾವು ಅದು ಬಿಟ್ಬಿಟ್ಟು ಸುಮ್ ಸುಮ್ಮನೆ ಜನಗಳಿಗೆ ತಬ್ದಾರಿ ತೋರಿಸ್ಕೊಂಡು ಇವರು ಅನುಕೂಲ ಮಾಡ್ಕೊಳಕ್ಕೆ ಎಲ್ಲರನ್ನ ಕಾರ್ಯಕರ್ತರು ತಗೊಂಡೋಗಿ ಕೆತ್ತಿಸ್ ಮಾಡೋದು ಸರಿ ಇಲ್ಲ ಅದು ನೆಕ್ಸ್ಟ್ ಇದರ ಆಗ್ಬಾರ್ದು ಅಂತ ನಾನು ಹೇಳ್ತೀನಿ ಇದಕ್ಕೆ ದೊಡ್ಡವ್ರು ಯಾರಿದಾರೆ ಅವ್ರ ಮಾಹಿತಿಗೆ ತಗೊಬೋತೀನಿ ಎಲ್ಲಿ ಕೊಡ್ಬೇಕು ಕೊಡ್ತೀನಿ ಅದರ ಆ್ಯಕ್ಷನ್ ಏನು ತಗೋಬೇಕು ತಗೋತಾರೆ